ಓಡ.
ದೋಸ್ತ, ಒಟ್ಟ ಬಿಡಂಗ್ ಕಾಣಂಗಿಲ್ಲ ಅವ್ರ.
ಹೆಂಡಿನ ಹಾಕ್ತಾರ ಅವ್ರ ಸಿಕ್ಕಂದ್ರ.
ನಡಿ, ಇಲ್ಲಿ ಎಲ್ರಿ ಮ್ಯಾಲ ನೋಡಿ ಮರ.
ಅಯ್ಯಪ್ಪ, ನನ್ ಸಾಕಾತ್ ಮರ.
ಯಾಕ ಬಾಬಾರ್ದಲ್ಲೇ ಬರ್ತಾರ ಹೇಳು ಲೇ, ಹೇಳ ಓಪ. ಹೇಳು ಮರ, ಸಿಕ್ಕ್ರವ್ನ ಹಸನ ಮಾಡ್ತಾರ ಹೇಳ.
ಯವ್ವ ದೇವ್ರ.
ಯಪ್ಪ, ಓಡ್ ಓಡ್ ಪಟ್ಟ ಓಡ.
ಸಾಕಾತು.
ನಮ್ಮನೆ ಯಪ್ಪ, ಏನ್ ಹೋಗ್ತ ಮರ?
ಯವ್ವ ದೇವ್ರ.
ಯಪ್ಪ ಬಂದ್ರು.
ಯಪ್ಪ.
ದೋಸ್ತ, ಒಳ್ಳೆ ಪಾರಾದೇವ ಮರ.
ದೇವ್ರ, ಸಾಕ್ ಸಾಕತ್ತ ಬಂದಿ ನೋಡಪ್ಪ, ಸಾಕಾತು ಯಪ್ಪ.
ಸತ್ತ ಹೋಗ್ತಿದ್ದೇವ್ಲಿ.
ಸಾಕ್ ಸಾಕು.
ಜೋರ್ ಅವ್ರ ಕೈಯಾಗ ಸಿಕ್ಕಿದೆ ಅಂತಕೊನಿ ಯಪ್ಪ, ಕುಂಡಿ ಕುಂಡಿ ಬಾರಿಸ್ತಿದ್ರಲೇ.
ಕರೆನಾ?
ಏ ಆ ನಮ್ನಿನ ಅದಾರ ಅವ್ರ. ಏ ಪರಿ ಬೆನ್ನ ಹತ್ತ ಅಂದ್ರಿ.
ಅವ್ರ ಬೆನ್ನ ಹತ್ತದ್ ನೋಡ್ರಿ, ಊರಾಗ ಬಾಳೆ ಮಾಡ್ದಾಗಲ್ಲ.
ಅದಕ್ಕ ಊರ್ ಬಿಟ್ಟು ಹೋಗೋ ಮಾತೇ ನಿನಗೆ ಇಲ್ಲಿ. ಈ ಕಮ್ಮ ಒಂದು ಇದು ಐತಿ, ದೇವಸ್ಥಾನ ಐತಿ, ಕಮ್ಮ ಗಾರ್ಡನ್ ಐತಿ ಇಲ್ಲೇ ಕುಂಟ್ರು.
ದೇವ್ರ ಗುಡಿ. ಚಪ್ಪಲಿ ಇಲ್ಲೇ ಕಳಿವಾ.
ಹಂಗ?
ಕಳಿ, ಚಪ್ಪಲ್ ಕಳಿ.
ನೋಡ್ಲೆ ಮತ್ತ ಅವ್ರ ನೋಡ್ ಹೆಂಗ.
ಅವ್ರೇನ್ ಬರ್ತಾರ ತಗೋ.
ಏನ್ ಬೆನ್ನ ಹಾಕ್ಸಪ್ಪ?
ಏ, ಅವ್ರೇನ್ ನಮ್ ಬೆನ್ನತ್ತಿ ಬಂದಿರಲ್ಲ, ಅವ್ರ ದೇವ್ರ ಗುಡಿಯಾಗ ಬರೋ ಚಾನ್ಸ್ ಇಲ್ಲ. ಯಾಕತಿ? ಅವರು
ಹಾ, ಇರ್ಲಿ ಬಿಡ.
ಮಾಡಿರಂಗಿಲ್ಲ.
ನನ್ ಯಾವ್ದೋ ಹಂಚಿಕಿಲಿ. ನಾವು ಏನು ವಾದ್ಬೇಡ ಅಂದ್ರೆ ಕೇಳಬಾರಲ್ಲ ನಾವು.
ಒಟ್ಟ
ಬಿಡಂಗಿಲ್ಲ. ಏ, ನಿಮ್ನ ಬಿಡಂಗಿಲ್ಲ ಅಂತ
ಒಟ್ಟಕ ಇಲ್ಲಿ ಮರಿಕೊಂಡ್ರು ಬಾ.
ಬಾ ಬಾ.
ಬಾ.
ಯವ್ವ,
ಏ, ಬಾ, ಬಾ, ಬಾ. ಇಲ್ಲಿ ಮರಿಕೊಂಡ್ರು ಬಾರ.
ಎಷ್ಟ್ ದಿವಸ ಆತ ಕ್ಯಾಚ್ ಹಾಕತ್ತೇನಿ, ಯಾರು ಒಬ್ರು ಬೀಳತ್ತಿಲ್ಲ. ನಾನು ಅಂದಿಲ್ಲೋ ಚಂದಿಲ್ಲೋ ಕಡಕಾಗಿಲ್ಲೋ ಏನ್ ಅಂಬಲ್ ಯಾವಾದ್ರ ಬಿದ್ರ ಸೈ. ಏನು ಚಂದ ಅನ್ಸುತ್ತೆ. ಚಿಚಿ. ಅಪ್ಪ. ಚಂದ ಅದಾವಲ್ಲ, ಚಂದ ಅದಾವ. ಬಟ್ ಯಾರೋ ಒಬ್ರು ಸಿಕ್ಕಲ್ಲ. ಮತ್ತೆ ನಾನು ಅವ್ರ ಕೂಡ ಎಷ್ಟೋ ಚಂದ ಇರ್ತೀನಿ ಮದ್ವಿ ಮಾಡ್ಕೊಂಡ್.
ಸತ್ತ ಹೋಗ್ತಿದ್ದೇವ ಮಾರ. ಏ ಸಕಾಸ್ ಒಲೆ ನಮ್ಮ ಕಾಲ್ ಹೋಗಿ ಹೊಯ್ಕೋತ.
ಏನ್ ಕಾಲಾಗ ನರ ಸತ್ತಾರ?
ಸಕಾಸ್ ನಿಂದ್ರ ಅಲ್ಲಿ ಎಲ್ಲಿ ಕುಂಡ್ರು ಅಗ್ಗೋ ಮಜಾ ಹೋಗ್ಲಿ.
ಕುಂಡ್ರು ಮಾರಾಯ.
ಬಿಡು ಮರ.
ಹೋಗ್ಕೋಯಿನ್.
ದೋಸ್ತ.
ಇಲ್ಲ, ನಾನ ಒಬ್ಬ ಕಾಣ್ಬೇಕ ಅವ್ರಿಗೆ. ಪೂರ ಮರಿ ಕುಂಡ್ರತನ ಒಳಗ್ ಡೊಕ್ಕೊಂದ್.
ಇಲ್ಲ, ಮತ್ ನಾ ಹೆಂಗ ಸಣ್ಣ ಅವನ ನೋಡಾಕ.
ಹ್ಮ್, ಅದಿ ಸಣ್ಣ.
ಇನ್ನೊಂದ್ ಸ್ವಲ್ಪ ಆಗತ್ಲಿ. ಇಲ್ಲ, ಯಾರಿಲ್ಲ, ಉಳ್ಕೊಂಡೇವಲ್ಲಿ.
ಇದು ಡವಾ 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 ಹಡಿದ ಹಡಿದ.
ನಿಂದು ಡವಡವ ಅಲ್ಲ, ನಂದು ಪೂರ ಎಲ್ಲ ಕವಾ ಕವಾ ಅನ್ನತ್ತಿತ್ತ.
ಅವ್ರ ಕೈಯಾಗ ಸಿಕ್ಕ್ರ ಹಿಡಿದು ಪಾವು ಕಲಿಸ್ತಿದ್ರು ಹೋಯಪ್ಪ.
ನಿನ್ನ ಪಾವು ಕನಸರು, ನಾನು ಅಲ್ಲೇ ಬಾವು ಕನಿಸ್ತಿದ್ರು.
ಏ ಅನಾಹುತ ಉಳ್ಕೊಂಡೆವಳ. ಮನುಷ್ಯರ್ದವ್ರು ಏನ್ ದನ ಅದಾರ ಅವನು ಆ ಪರಿ ಬೆನ್ನ ಹತ್ತದ.
ಬಾಯ್ ಮಾಡಬಾರ್ದು.
ಹೌದಲ್ಲ?
ಒಟ್ಟ ಬಾಯ್ ಮಾಡಬಾರ್ದು, ನೀನು ಕೈ ಮುಗಿತನ.
ಕಾಮನ್ ಮನುಷ್ಯರ್ ನನ್ ನೋಡ್ಯಾರು ತಿಂಡಿ ಎಲ್ಲ ನೋಡ್ದ.
ಸುಮ್ಮ ಕೊಂಡ್ರಿ. ಇಲ್ಲಿ ದೇವ್ರಿಗೆ ಬರೋದು ಹೋಗೋದು ಮಂದಿ ಮಾಡ್ತಿರ್ತೈತಿ.
ಹಾ.
ಮತ್ತೆ ಯಾರೇ ಬಂದ್ ಹೋಗಿ ಚುಚ್ ಕಿಶನ್ ಹೇಳಿ ಯಾವ್ದ್ರ ಬಂದ್ ಗಂಟು ಬಿತ್ತಾರೆ ಏನ್ ಮಾಡವ? ಸುಮ್ ಕುಂಡ್ರು ಮರೆಯ, ಸುಮ್ ಕುಂಡ್ರು.
ಆತ ಆತಳ ಸುಮ್ ಕುಂಡ್ರು. ಬಂದಾರ ನೋಡು.
ಇಲ್ಲ ಸುಮ್ ಕೊಡ್ರ, ಏನ್ ಬರ್ತಾರ?
ಹಿಂಗ
ಬಾಯ್ತಾರ ನಿಂತಿಲ್ಲ. ಹಂಗ ಅವ್ರ ಬೆನ್ನ ಹತ್ತ ಇದ್ದಾರ ಅಲ್ಲಿ ಮತ್ತ್ಯಾಕ ಇಲ್ಲಿ ಮಶೀಲಾಕ್ ಓಡಿ ಬಂದಿರ?
ಇಲ್ಲ, ಶಾಂತ ಶಾಂತ.
ಮಳಿ ನೀನು ಜಗ್ಗ ಆತಪ್ಪ.
ಪಾಡತ್ರಲ್ಲ.
ಹಾ, ಗೊಂಜಾಳ ಪಂಜಾಳ ಫುಲ್ ಬರ್ತಾವ.
ಮರ ಗೊಂಜಾಳದ ಏ ಸುಡ್ತಿ ಬಿಡ ನವ್ನ ಹಡ್ಡಿ. ನನ್ ಗೊಂಜಾಳ ಅನಕತ್ತೈತಿ.
ಏನಾತು?
ಏನ್ ಮಾಡ್ತೇವ ನವ್ನ ಹಡ್ಡಿ, ನನಗ ಒಂದು ಹುಡುಗ್ಯಾರ ಬರೋಲ್ಲ, ಯಾರ ರಗಡ್ ಚಂದ ಅವನ್ ಕರೆ.
ನನ್ನ ನನಗೆ ಬಿದ್ದಿಲ್ಲ.
ಯಪ್ಪ, ನೀನು ಅನ್ನೋದೇ ಏನ್ ಹೊಕ್ಕ ಈ ವಯಸ್ಸಿನಾಗ ಹಿಂಗ? ಏ, ಏನ್ ನನ್ನ ವಯಸ್ಸದಾಗ ಹೆಂಗ ಏನ್ ಇದ್ದಿರ್ಬೇಕ್ ನೀ?
ಅವ ಬ್ಯಾರೆ ಇದ್ವಿ.
ಅವಾಗ ಹೆಂಗ ಹೆಂಗಿತ್ತ?
ಅವಾಗ ಹಾರ ಹುಚ್ಚಿರ್ತೈತಿ ನಿಂಗೆ ಅವಾಗ ಹವಾ ನೋಡಿದ್ರ.
ಹಾ.
ದೇವ್ರ, ನಿನ್ಗೆ ಇನ್ನೂ ಮಟ ಏನೂ ಕೇಳೇ ಇಲ್ಲ, ಬಟ್ ಇವತ್ ಕೇಳಾಕತ್ತೇನಿ. ಇವತ್ ಯಾವ್ದನಾರು ಒಂದ್ ಬಕ್ರ ಸಿಗ್ಲೇಬೇಕ. ಅದ ನೀ ದಯೆ ತೋರಿಸ್ಬೇಕಷ್ಟ ಪ್ಲೀಸ್. ನಾನು ಅವನ ಇಷ್ಟಪಟ್ಟು ಮದ್ವಿ ಮಾಡ್ಕೋತೇನ್, ಪ್ಲೀಸ್ ದೇವ್ರ, ನೀನ ಕಾಪಾಡಪ್ಪ.
ಯಾರ ಕೂತಾರ ನೀವು ಅಲ್ಲಿ?
ನೋಡ್ರಿ ನೋಡು. ಹೌದು, ಯಾರೋ ಕೂತಾರಲ್ರಿ.
ಕೂತಾರ ನೋಡ್ರಿ ಅಲ್ಲಿ. ಯಾಕೆ ಕೂತಾರ ನೀವು?
ಇವ್ರೇನ್ ಟಾಯ್ಲ್ ಸುತ್ಕೊಂಡ್ ಹಿಂಗ ನಿಂತಾವ?
ಹಾ.
ನಮ್ಮ ಊರನವ್ರ ಅಲ್ರಿ ಅವ್ರು, ಯಾರೋ.
ಅಲ್ಲಿ ಬ್ಯಾರೆದಾರ ಅವ್ರು.
ಏ ನಾವ್ ಸುಮ್ ಬಂದೆ ನೋಡ್ರಿ, ಸುಮ್ ಕೂತೇವ್ ಬಂದ.
ಏನ್ ಮಾಡ್ರಿ?
ಹಿಂಗ್ಯಾಕ ಅನ್ಸತ್ರಿ? ಹೌದು.
ಹಾ.
ಕೊಲ್ತಾರ ನೀನು ಹೋಕಲ್ಪ ನೀನು.
ಹುಚ್ಚು ನಾವು.
ನನಗೆ ಸಂಡಾಸ.
ಏ ಕುಂದ್ರಿ ಇಲ್ಲಿ, ಕುಂದ್ರಿ, ನಿಮ್ ದಗದತ್ ಕುಂದ್ರಿ ನಿಮ್ಗೆ ಇಲ್ಲಿ.
ತಗುದೈತ್ಯಾ?
ಹಾ.
ಅವ್ವ.
ಹುಚ್ಚು ಭಾಳ ಜೋರ್ ಬಂದಾವು.
ನಿನ್ನ ಹುಚ್ಚ ಅಲ್ಲೋಲೆ.
ಏ ಏನ್ ಮಾತಾಡ್ತೀರಿ ಹೋಗ್ತೀರಿ?
ಏನಿಲ್ಲ ರೀ ಕಾಕಾರ, ಸ್ವಲ್ಪ ದೇವ್ರಿಗೆ ಬಂದಿದ್ದೆವು.
ಏನಂಗ್ ಏನ ಮಾತಾಡ್ತಿರ್ಲ?
ಬಿರ್ಸ್ ತೋತಾನಪ್ಪ ನೀವು.
ಹಾ, ನಾ ಓಲೆ.
ನಿಮ್ ನಾಟಕಲ್ಲ ತಗೋ, ನಾಟಕಲ್ಲ.
ನಾ ಇದ್ದಕ್ಕಿದ್ದಂಗ ಹೇಳ್ಬಿಡ್ತಾನ.
ಹಾ, ಹೇಳಿ ಹೇಳಿ ಹೇಳಿ.
ಏ ಕಾಕ.
ಹಾ.
ಊರಾಗ ಹೆಂಗಸರ್ ಕಾಟ್ ಹೆಚ್ಚಾಗಣ ಇಲ್ಲಿ ಬಂದ್ ಪರಬಾರಿ ಕೂತೀವಪ್ಪ.
ಯಾಕೋ ಹೆಂಗ್ ರೋ ಹಿಂಗಾಗ ನಿಮ್ದು? ನಿಮ್ಮನ್ನ ಬಿಡುದಿಲ್ಲ ನಿಮ್ಮನ್ನ.
ಹಾ, ಹೆಂಗಸರಿ ಅಂತದ?
ನಿಮ್ಮನ್ನ ಬಿಡುದಿಲ್ಲ ನಿಮ್ಮನ್ನ.
ಏ ಬಿಡೋದಿಲ್ಲ, ನಾವೇನ್ ಮಾಡಿಲ್ಲ.
ಹಾ.
ಅವರು ನಮ್ಮನ್ನ ಒಟ್ಟ ಬೆನ್ ಬಿಡುವಾರ, ಅದಕ್ಕೆ ನಾವು ಅಂಜಿ ನಾವ ದೂರ ಬಂದ್ ಕೂತೀವು.
ಏ ಏ ಹೋಕ ಹೋಕ ನಂಗೆ
ಏ, ಹಿಡ್ಕೊರಿ ಅವ್ನ. ಏ, ಕಾಲ ಕುಂಡಿರ್ತಾರೆ, ಕುಂಡ್ರಲ್ಲ ಕುಂಡ್ರಲ್ಲ.
ಏ ನಡು ನೀರಾಗ ಕುತಿ ಕುಯ್ಯಾವಂದಿ ಬಾ. ಹಾ ನೀ ಏನು ಮಳ
ಬಡಿತಾರಲ್ಲ ಅವರು.
ಕಕ್ಕ, ನಮ್ ಹುಡುಗ್ಯಾರ ಬೀಳತ್ತ ನಾವ್ ನಿಂತೀವು, ಇವ್ರ ಹುಡುಗ್ಯಾರ ರೇಂಜ್ ಬಂದಾರತ್ತ.
ಬಡಿತಾರ ಬಾ.
ಹೇಳಿದೇನಿ.
ಹೇಳಿನು ಅಪ್ಪ. ಏನ್ ನಿಮಗ್ ಹುಡುಗ್ಯಾರ ಬೀಳ್ವಾರ್ವಾ?
ಹ್ಞೂ ಮರ, ಯಾವ್ದಾರ ಇದ್ರ ಕಳ್ಸ್ರಿ.
ಹಾ, ಇದು ನನಗ ನೋಡು
ಸಾಣ
ತಿಂಡಿ ಮಗ.
ಏನ್ರಿ ಹೇಳಿ
ಸುಮ್ ಕಳಿಸ್ಬಿಡಪ್ಪ.
ಕಳಸ್ಲೆ?
ಕೌ ಸೋಮಾರ ಏನು ಬ್ಯಾರೆ ಕಾಣ್ತಾರ ಇವ್ರು.
ಬ್ಯಾರೆ ಇದ್ರೆ ಅವ್ರ ಅಂಡಿ ಅವ್ರ ಕುಂಡಿ ಪಲ್ಲಿ ಮಾಡ್ತಾನೆ.
ನಮ್ಗ್ ಹರಿದಾರಿ ಕುಂಡಿ, ನೀ ಅಂಡೆ ಹರಿ ಯಾವತ್ತ ಹೇಳಿ ಹೇಳಿ ಕಳ್ಸವ್ರಿಗೆ ಏನ್ರಿ.
ಹಾಕ್ತಾರು ಹೇಳ. ಯಾಕಕ್ಕ ನನ್ ಕೈ ಮುಗಿತೀವು, ಆ ಹೆಂಗಸರ್ ಬೆನ್ ಹತ್ತಾನ ಬಂದಿವು.
ಹ್ಮ್ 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 ಹ್ಮ್
ಏನ ಸುಮ್ಕ ಲಬಡ ಏನು ಬ್ಯಾಡ ಅಂತ ಹೇಳಿ ಬಂದ್ ತಂಡ್ಗ ಕೂತೀವು.
ಹ್ಮ್ ಹ್ಮ್
ಅಂತದೇನೋ ತಪ್ಪು ಮಾಡಿಲ್ಲ, ನೀವು ಹೋಗಿ ಬಿಡ್ರಪ್ಪ.
ಹೋಗೋಣ, ಓಕೆ
ಹೋಗ್ಬಿಡ್ರಿ.
ಆತ ಕೂತಾರ, ಕುಂಡ್ರಲ್ಲ ಅವ್ರು.
ಕುಂದ್ರು ಬಾ.
ಅವ್ನು ಇಲ್ಲಿಬ್ರು ಬಕ್ರ ಕುಂತಾರಲ್ಲ, ಅದ್ರಾಗಿಂದ ಒಬ್ರ ಸಟ್ ಆದ್ರ ಅಡ್ಜಸ್ಟ್ ಆಗತ್ತ. ದೇವ್ರ, ನಾನ್ ಇಷ್ಟ ಜಲ್ದಿ ಬೆಡಿದಕ್ಕ ವರ ಕೊಟ್ಟಪ್ಪ ನೀ. ಅದಾಗ ಯಾವ್ನಾರ ಅಡ್ಜಸ್ಟ್ ಆದ್ರೆ ಅವ್ನ್ ಪಕ್ಕ ಬಕ್ರಾನ ಕತ್ತಿ ಕಾಣಿಸೋದ.
ಏನಾಗತ್ತೆ ಈಗ?
ಅಲ್ಲಿ ನೋಡಲೆ, ಮಗ್ಲ ಬಂದ್ ಕೂತಾಳ. ಅದನ್ನ ತರ್ಲ ಬ್ಯಾಸತ್ ಬ್ಯಾರೆ ಆದ್ರ ಅತ್ತಿ ಪಾಲಕ್ ಬಂದತ್ತ. ಇದ್ಯಾವ್ದು ಅವನ? ನೀನ ಬಾ, ಇಚ್ಕ ನೀನ ಬಾ.
ನಾವಲ್ಪ ಸರಿ
ಹಾ ಯವ್ವ ಯವ್ವ ಬಾ ಬಾ.
ನಾವಲ್ಲ ಮರಯ್ಯ.
ನಡ್ಗತ್ತವಲೆ.
ಏನ್ ಹಿಂಗ್ಯಾಕ್ ಮಾಡಾತೀವೋ?
ಅವ್ವ ಯಪ್ಪೋ,
ಹಿಂಗ್ಯಾಕ್ ಮಾಡತ್ತೀವಪ್ಪ? ಬಗಾಲತ್ತ ಹುಡುಗಿ ಬಗ್ಲಾಕ್ ಕುಂತ್ರ ಹಿಂಗ್ಯಾಕ್ ಮಾಡತ್ತಿ? ಏನ್ ಚಿಂಪಾಂಜಿ ಗತೆ?
ಬಾ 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 ಬಾ. ಇದು ಅದಕ್ಕ ಬಂದೈತೆ.
ಎದಕ್ಕ?
ಅಲ್ಲಿ ತಪ್ಪಸ್ಕೊಂಡ್ ಬಂದ್ರ ಇಲ್ಲೊಂದ್ ಗಂಟು ಬಿತ್ತ. ಯವ್ವ ತಾಯಿ, ನಿನ್ನ ಕಾಲ್ ಬರ್ತಾನ, ಒಟ್ಟ ನಮ್ ಸನಿಗ್ ಬರ್ಬೇಡ.
ಯಪ್ಪ, ನೀ ಹಿಂಗ್ಯಾಕ್ ಮಾಡತ್ತೀವಪ್ಪ?
ತರ್ತಾರ ನಡಗ್ಲೈತೆ ನಮ್ಮ. ಏ ನೋಡು, ಅಲ್ಲಿದಿಂದ ಓಡಿ ಬರೋಟಿಗೆ ತೇಕ್ ಹತ್ತಿ ನಮಗ.
ಅಲ್ಲ, ನೀವ್ಯಾಕೆ ಇಲ್ಲಿ ಬಂದ್ ಕೂತೀರಿ ಮಗ್ಲ?
ಹಂಗೆ ಕಷ್ಟ ಸುಖ ಮಾತಾಡಕ್ಕೆ.
ಕಷ್ಟ ಸುಖ? ಯವ್ವ ತಾಯಿ, ನೀ ಯಾರು, ಏನ್ ಸುದ್ದಿ? ನಿನ್ ಜೋಡಿ ಅಂದ್ರೆ ಕಷ್ಟ ಸುಖ ನಂಬದ.
ನನ್ ಕಷ್ಟ ಬಾಳ ಐತ್ರಿ,
ನಿನ್ ಕಷ್ಟ ಏನೇ ಇರ್ಲಿವ. ಏನು ಒಲೆ, ಏನು ಒಲೆ,
ಎಷ್ಟೈತಿ ಕಷ್ಟ ಇಟ್ಟೈತಿ
ಎಟ್ಟೈತ್ರಿ.
ಇಟ್ಟ ಹೆಂಗ್ ಮಾಡುದು?
ಹೆಂಗ ಮಾಡ್ದೆ? ಏನ್ ಆ ಕಡೆ ಹೋಗತ್ತೆ, ದೂರ ಹೋಗತ್ತೆ.
ಯವ್ವ, ನಿನ್ನ ಕಷ್ಟ ನೀನ ಕಟ್ಕೊಂಡ್ ಹೋಗ್ಬಿಡ್ಲ.
ಹಿಂಗ್ಯಾಕ್ ಮಾಡ್ತೀರಿ? ಬಂಗಾರದ ಹುಡುಗಿ ಬಂದ್ ಕುಂತ್ರ ನಿಮ್ಗ ಅರ್ಥ ಆಗುದಿಲ್ಲ ನಾ ಅಷ್ಟೇ.
ಎಲ್ಲಿ ಬಾ ಹುಡುಗ್ಯಾರ ಬಾಳ್ ಊರಾಗ ಬೆನ್ ಹತ್ಯಾವತ್ತ ಇಲ್ಲಿ ಬಂದ್ ಕೂತೀವಿ ನಾವ್ ಪರ್ಬಾರೆ.
ಅದ ನಿಮ್ಗ ಅನ್ಸಲ್ಲ.
ಗಂಡಸಲ್ಲ ನೋಡು ಒಲೆ, ನಮಗ ಗಂಡಸ ಅಲ್ಲ ತಾಳಕ್ಕೆ. ಇಲ್ಲಿ ನೋಡ, ಒಟ್ಟು ಬಂದಾವ ನಮ್ಮ.
ಏನು
ಗಡ್ಡ ಮೀಸಿ ನೀ ಯಾಕಂತ ಬಾ ಏನ ಆಲೆ.
ಹಿಂಗ್ ಗಡ್ಡ ಮೀಸಿ ಬಂದ್ರ ಊರಾಗೆಲ್ಲ ಹೆಣ್ಮಕ್ಳು ಹೆದರ್ಕೊಂತ ಕುಂತಿರಲ್ಲ, ಎದಕ್ಕ?
ಎದಕ್ಕಂದ್ರ ಎಲ್ಲ ಚೋಳಂಗಿ ಮಾಡ್ತಾರ ಅವ್ರ, ನಿಮ್ಗೇನ್ ಗೊತ್ತೈತಿ?
ಅಂದ್ರ
ಯವ್ವ, ಪೂರಾ ಬಸದ ಬಿಟ್ಟಾರ ನಮ್ನ, ಶಾವ್ಗಿ ಬಸದಂಗ. ಏನು ಉಳಿದಿಲ್ಲ. 4 ದಿನ ಬಿಟ್ರ ಅವ್ರ ಬೆನ್ನ ಹತ್ತಿರ ಸತ್ ಹೋಕ್ಕಿವ್. ಅದಕ್ಕೆ ಇಲ್ಲಿ ಅಂಜಿ ಬಂದು ಇಲ್ಲಿ ಕೂತೀವ್.
ಅಂದ್ರ ನೀವ ಗಣಸ ಅಲ್ಲ, ಅದಕ್ಕ ಬಂದ್ ಹೆದರ್ ಕುಂತಿರಿಲ್ ನೀವು.
ಇದ್ದಿದ್ ಹೇಳ್ಬೇಡ. ಹಲೋ,
ನಿನಗ್ ಹೇಳಿನಿ ಮಂಗ್ಯಾನಂತವನ, ಯಾಕಾಡ್ರೆ ಯಾಕಾಡಿ ಮರಿಗ್ ಹೋಗುನ ಕಾಡಿ ಅತ್ ಹೇಳಿನಿ. ಇಲ್ಲಿ ಡೋಗಿ ಕಿಶನ್ ಊರ್ ಬಡ್ಯಾಗ ಗುಡಿಗೆ ತಂದು ಕುಂಡಿಸಿದಿ.
ಹೌದಲ್ಲ, ನಾವು ಗಂಡಸ ಅಲ್ಲ ಏನೀಗ? ಹ್ಞೂ ಅಲ್ಲ, ಗಂಡಸ ಅಲ್ಲವ, ಏನ್ ಮಾಡಕ್ಕೆ
ಗಣಸ ಅಲ್ಲ ನೀನ? ನಿಂಗೇನ್ ಫೀಲಿಂಗ್ಸೇ ಇಲ್ಲ?
ಹೇಳು ಅಲೆ, ಫೀಲಿಂಗ್ ಫೀಲಿಂಗ್ ಅಂತ ಹೇಳು ಅಲೆ.
ಗಪ್ಪು ಗಂಡ ಸಾಲ ತಾಳು, ಅದನ್ನ ಚೆಕ್ ಮಾಡ್ಬೇಕ ತಾಳ.
ಹಾ, ಯಾಕೆ ನೀ ಏನ ಎಲ್ಲ ತೋರ್ಸಾವದೇನು?
ಇಲ್ಲ ಮತ್ ಗಂಡಸ ಅಲ್ಲ ತಾಳ, ಗಂಡಸರಿಗೆ ಗಂಡಸ ಅಲ್ಲ ಅಂದ್ರೆ ಮತ್ತೆ ಯಾರಿಗೆ ಗಂಡಸ ತಾಳಿಕಿ?
ಹೆಂಗಸರು ಬಲಿ ಲೇ ಅಲ್ಲ, ಬಲಿ ಅವ, ನಿನ್ಗೇನ್ ಗೊತ್ತೈತೆ?
ಹಿಂಗ
ಹಾ, ಬಲಿ ಹಂಗೆಲ್ಲ ಇರ್ತಾವ, ಸುಮ್ ಕುಂಡ್ರಿ ನೀ. ಅದಕ್ಕ ನಂಗೆ ಹೇಳ್ಬಿಟ್ನೆ ಗಂಡಸಲ್ಲ ಅಂತೇಳಿ, ನಾವಕ್ಕೇನ್ ಗೊತ್ತೈತಿ? ಅವನವನು ಮರುಭೂಮಿಯಾಗ ಪೆಟ್ರೋಲ್ ತೆಗದ ಮಗನ.
ಹೋಲ್ ಬಿಡು.
ಹಾ,
ಆಕಿ ಇಟ್ಟು ಇದಿಯಾಗಿ ಬೆನ್ನತ್ತಾಳಂದ್ರ ಆಕಿ ಮನಸ್ಸಿನಾಗ ಏನೈತಿ ಕೇಳ್ಬಿಡು.
ಏನ ಕೇಳಪ್ಪ?
ಆಟೆಲ್ಲ ಹೆಂಗಸರ್ನ ಅಲ್ಲಿ ಅಂಜಿ ಬಿಟ್ಟು ಬಂದಿವು, ಇದು ಒಂದ ಸಿಕ್ಕತಿ ಇಲ್ಲಿ. ಏನ ತಾನಾಗೆ ಬಂದೈತಿ, ತಾನಾಗೆ ಹೋಲಿಸ್ಕೊಳತೈತಿ.
ಹ್ಮ್ ಹ್ಮ್ ಹ್ಮ್
ಆಕಿ ಮನಸ್ಸಿನ ಅಂದ್ರೆ ಏನೈತಿ ಕೇಳುವಪ್ಪ. ಇದನ್ನೊಂದು ಏನೈತಿ ದಾಟಿಸ್ಕಿತ ಮತ್ ಮುಂದ್ ಹೋಗೋಣ ಕಡೆ ಯಾರು ಇಲ್ದಲ್ಲಿ ಹೋಗ್ಬಿಡುನು.
ಸುಮ್ ಏನಾರೇ ಪಂಪ್ ಹಾಕೊಳಕಿಗೆ
ಬರೇ ಗಂಡಸರಿದ್ದ ದೇಶಕ್ಕೆ ಹೋಗ್ಬಿಡುನು.
ಗಂಡಸ್ರು ಇದ್ದ ದೇಶ ಎಲ್ಲಿ ಐತಿಪ್ಪ?
ಇರ್ತಾವಳ ಎಲ್ಲರೇ
ಆತಾಳ ಕೇಳ್ ತಡಿ, ಬರ್ರಿ ಕುಂಡ್ರಿ ಬರ್ರಿ, ದೂರ ದೂರ ಕುಂಡ್ರಬೇಕು ಮತ್ ನೀವು.
ಹೇಳು.
ಯಾಕ್ ಮಾಡ್ತೀವಪ್ಪ?
ಇಲ್ಲಿ ಗೆರಿ ಹಾಕ್ತನ
ಹಾ, ಗೆರಿ ಹಾಕ್ರಿ, ಗೆರಿ ಹಾಕ್ಲೆ. ಆ ಗೆರಿ ದಾಟಿ ಈ ಕಡೆ ಬಂದ್ರ ನೋಡಿ ಹೇಳ್ತಾನ.
ಆಚೆ ಕಡೆ ಈ ಕಡೆ ಅಲ್ಲಿ ಕುಂಡ್ರು.
ಹಾ, ಅಲ್ಲೇ ನಮಗೆ ಹೆಂಗಸರ್ ಸಹವಾಸ ಅಂದ್ರ ಆಗುದಿಲ್ಲ.
ಕುಂದಿರ್ತೇನೆ ಹೇಳೋಪ್ಪ.
ಹೇಳ್ರಿ, ಏನ್ ನಿಮ್ಮ ಸಮಸ್ಯೆ ಹೇಳ್ರಿ.
ನೀ ನಂಗ್ ಲವ್ ಮಾಡ್ಬೇಕು.
ಅವ್ವ,
ಯಪ್ಪು ಗಾತ
ಯಾರಿಗಂದಿ ಬೈನಿ?
ನಿನಗೆ ನಿಂಗ್ ಬಾಳ ಇಷ್ಟ ಪಡತ್ತೇನ್ ನಾನು.
ಮಾಡು.
ನಾನ ಇಟ್ಲಗು?
ಹ್ಮ್.
ನಾ ನಡೀಲೇನ?
ಹಾ, ನಡೀತಾರ ಕೊಂಡ್ರ ಅಲೆ, ಇಷ್ಟ ಪಡ್ತಾಳತ್ತೋ, ಹೆಂಗ್ ಮಾಡ್ಲಿ?
ನೀವು ಹ್ಞೂ ಅಂದ್ರೆ ಸದ್ದ ಮದ್ವೆ ಆಗುನ, ತಾಳಿನೂ ತಂದೇನಿ.
ಹಾ, ಯವ್ವ ತಾ
ನಾ ಹೊಕ್ಕನು.
ಬೂತ್ ಬಡಿದೆ ಕೊಂಡ್ರ ಸೋಮ.
ನನಗ ಒಂದ
ವರ್ಷಕ್ ಒಂದೊಂದ್ ಕೊಡ್ತಾನ ಮಕ್ಕಳನ್ನ.
ಇದೇನು ಕಬರ್ ಕೆಟ್ಟತ್ತಲೆ, ವರ್ಷಕ್ಕೊಂದೊಂದು ಕೊಡ್ತಾಳತ್ತ. ಯವ್ವ,
ಏ ನಮ್ದು ನಾವ ಹೊಟ್ಟೆ ತುಂಬಿಸ್ಕೊಳ್ಳೋದ್ ಜಡ ಆಗೈತಿ. ವರ್ಷಕ್ಕೆ ಒಂದೊಂದ್ ಅಂದ್ರ ನೀ ಏಸ್ ಇನ್ನ ವಯಸ್ಸು ಈಗ 32 52 ನೋಟಿಗೆ ಏಟಕಾವ?
ಯವ್ವ 20.
22 ಮಕ್ಳು ಅಕ್ಕಾವು.
ಅವ್ವ, ನಾವು ಬದುಕುದು ಆಗೈತಿ ತಾಯಿ, ನಾವ್ ಅಂತಾವ ಅಲ್ಲ. ಯವ್ವ ಬಿಡ್ತಾಳೋಲೆ.
ಹ್ಞೂ ಹ್ಞೂ ಅಂತೀಯೋ?
ಏನಲ್ಲೋಲೆ
ಹಣಿಮ್ಯಾ ಅಕ್ಕೇನ್ ಬೆನ್ ಬಿಡಂಗ್ ಕಾಣಲ್ಲ.
ಹಾ, ಹೆಂಗೇನ್ ಮುಂದಿಂದ
ಏನ್ ಮಾಡ್ತೀನಿ ನೋಡಪ್ಪ, ಹೆಂಗ್ ಗಲ್ಲದ
ಮತ್ ಮುಟ್ತಾಳೋ
ಬಾ ಅಂತೀಯೋ ಹೋಗಂತೀಯೋ?
ಹೊಯ್ಕೋತ್ ಹೋಗತ್ತ ನೀವು ಅಟ್ಟ ಹತ್ತಿ.
ಪ್ಲೀಸ್ ಮದ್ವೆ ಆಗೋ.
ಬಿಡಾಗಿಲ್ಲ ಏಕೆ ಬಿಡಾಗಿಲ್ಲೋಲೇ, ಕೊಲ್ತಾಳೋ ಯಪ್ಪ, ಬಿಟ್ಟಿಳೆ ಮುಡ್ಚಟ್ ಮಾಡಿದ್ಲು.
ನಾ ಮಾತ್ರ ಕಡ್ಯಾಕಾಗಿನಿ, ನಾ ದೂರ ಕುಂಡಿರ್ತೀನಿ.
ಹಾ
ನನ್ನ ಮೈ ಮ್ಯಾಲ ಬರಂಗ್ ಕಾಣಂಗಿಲ್ಲ ಇದೇನ? ಏನ್ ಮಾಡ್ತೀನಿ ಮಾಡ್.
ಅಕ್ಕ, ನಾವ್ ಅಂತಾರ ಅಲ್ಲಕ್ಕ.
ಯಪ್ಪ ಅಕ್ಕ ಅನ್ನಕ್ ಬೇಡ, ನಿನ್ ಕಾಲ್ ಮುಗಿತೇನೆ. ಲೋ ಮಾಡ,
ಅವ್ವ ಬ್ಯಾಡ ಯವ್ವ, ಅಲ್ಲೇ
100 ರೂಪಾಯಿ ಕೊಡ್ತೇನೆ ಲೋ ಮಾಡ.
ರೊಕ್ಕಕ್ಕೆ ಬಂದಾಳಕ್ಕೆ
ಏನ್ ತಿಳಿದಿ ಅವನ? ಅವನ್ 100 ರೂಪಾಯಿ ಅದು ಮಾರಾಟ ಹೋಗಿರಕ್ಕೆ ತಿಳಿದೇನ?
ಮತ್ತ ಅವ್ನ ರೇಟ್ನಾರ ಎಷ್ಟೈತಿ ಹೇಳ್ಬಿಡು, ಇನ್ನ ಖರೀದಿ ಮಾಡ್ಕೋತೇನೆ,
ಹಾ ಇದೇನು ಒಲೆ ಖರೀದಿ ಮಾಡ್ತಾತ್ ನನ್ನ.
ಏ ನೀ ಸುಮ್ ಕೊಡ್ರು.
ಹಾ
ನಿನ್ನ ಮನಸ್ಸಿನಾಗರ ಏನೈತಿ ಒಟ್ಟ?
ಮದ್ವಿ ಮಾಡ್ಕೋತೇನೆ ನಾ.
ಅವನ್ ಮದ್ವಿ ಮಾಡ್ಕೋತೀಯ?
ನೋಡ್ರಿ, ಇವಾರ ಬೇಕ ಅಲ್ಲ ನೀನಾರ ಆಗ್ಬೇಕ.
ಇಟ್ಲ ಗೂಟ ಇಟ್ಲ, ಏನ್ ಹೇಳ್ತಿ ಹೇಳ?
ಯಪ್ಪೋ,
ನನಗೆ ಶೀಶಿದ್ಲೆ ಹೇಳೀಗ, ನಿನಗ ಜೈ ಇಟ್ಲಾಕಿ.
ನೀ ಇಲ್ಲಿ ಯಾಕರ ಕರ್ಕೊಂಬಂದಿ ಓ ಶಿವನ?
ಏ ಮಾಡ್ಯಾಳೆ ಅಲ್ಲಿ ನೋಡಿದ್ಕಲ್ಲ, ಅಲ್ಲಿ ಹೆಂಗಿತ್ತು ಬಸ್ತಾನೆ ದೊಡ್ಡ 5-6 ಮಂದಿ.
ಏ ನಂದು ಮದುವೆ ಆಗಿಲ್ಲ, ಹುಡುಗಿ ನೋಡ್ಲಕ್ ಬಾಳೈತಿ.
ಹ್ಮ್
ಊರಾಗ 18 ಹೆಂಗಸರು ಬೆನ್ ಹತ್ತುಕಿತ್ತ ಸುಮ್ ಮದ್ವೆ ಮಾಡ್ಕೊಂಬಿಡ.
ಹ್ಮ್ ನಾ ಈಕಿನ ಎಲ್ಲಿ ನೋಡಲ್ಲಿ ಹಾಕಿದ ಪ್ಯಾಂಟ್ ಏನು, ಅದು ಟೀ ಶರ್ಟ್ ಏನು, ಅದ್ರ ಮುಖ ಏನು.
ಹ್ಞೂ ಹ್ಞೂ.
ನನ್ನಂತ ಇದು ಹೆಂಗ್ ಸೆಟ್ ಆಕತ್ತಲೆ?
ಏ ನಾ ಎಲ್ಲ ಹೇಳ್ತನು, ನಾ ಎಲ್ಲ ಹೇಳ್ತನ, ನೀ ಗಾಬರಿ ಹಾಕ್ಬೇಡ.
ಹ್ಮ್ ಹ್ಮ್ ಹ್ಮ್
ಇನ್ ಮುಂದ ಇವೆಲ್ಲ ನಡೆಯಂಗಿಲ್ಲ. ನಮ್ಮ ಕನ್ನಡ ನಾಡಿನ್ಯಾಗ ಹೆಂಗ ಸಂಸ್ಕೃತಿ ಐತ್ಲ ಅಂತ ಅರ್ವಿ ಹಾಕೋಬೇಕು, ಇಂಥವೆಲ್ಲ ಹಾಕೋಬಾರ್ದು ಅಂತ ಹೇಳಿ ನಾ ಹುಡುಗಿಗೆ ತಿಳಿಸಿ ಹೇಳ್ತನ.
ಹ್ಮ್ ಹ್ಮ್ ಹ್ಮ್
ನೀ ಹ್ಞೂ ಅತಿ ಇಲ್ಲ ಅಟ್ಟ ಹೇಳ.
ದೋಸ್ತ, ಒಂದ್ ಕೆಲಸ ಮಾಡುವನ್ನಪ್ಪ, ನೀನ ಹ್ಞೂ ಅಂದ್ಬಿಡ್ರಜ, ನನ್ನ ಸಿಗಿಸ್ತಾ ಹೋಗವೇನು ಜೋಕುಮಾರ.
ಹ್ಞೂ ಹ್ಞೂ ಹೇಳ.
ಹಾ ನೀನು ನೀ ಎರಡು ಶಾನೆ ಅದಿ
ದೊಡ್ಡ ಶಾಣೆ ಇದೀಯಾ ನೀ?
ಏ ಸುಮುದ್ರ, ಏನೇನ್ ಮಾತಾಡತ್ತೀರಿ?
ಇದು
ಅಕ್ಕ, ಕೈ ಮುಗಿತನ ಹೋಗ್ಯವ್ವ.
ಯಪ್ಪ, ನಿಮ್ ಮದ್ವೆ ಮಾಡ್ಕೊಂಡ್ ಹೋಗ್ಕೊಂಡ್ ಬಾರೋ ರಾಜ.
ಅವ್ವ ಅಲ್ಲವ್ವ.
ಏ ನಿನಗೆ ಹಿಂಗ ಹಿಂಗ ಅವು ನನ್ನ ರಾಜ ಹಿಂಗ ಬಟ್ ಮುಡ್ಕೊಳ್ಳೋದು ಹಿಂಗೆಲ್ಲ ಮಾಡ್ತಾಳ.
ನೀ ಯಾಕೆ ಹಿಂಗ್ ಮಾಡಾತಿ?
ನಾ ಮದ್ವಿ ಮಾಡ್ಕೊಳಂಗಿಲ್ಲ. ಮಾಡ್ಕೊಂಡ್ರೆ ನೀನ ಮಾಡ್ಕೋಬೇಕೀಗ. ನೀ ಎಟ್ಟು ಅಡ್ಕತ್ರಾಗ ಸಿಕ್ಕಿ ಅದೇನ್ ಹೇಳ್ಬಾರ್ದು. ಅಲ್ಲಿ ಊರಾಗ 18 ಹೆಂಗಸರು ಬೆನ್ನತ್ತಿದ್ರ ಅದ ಬೇಕು ಇದು ಬ್ಯಾಡ.
ಹ್ಮ್ ದೋಸ್ತ, ಯಾಕ ಹೊಟ್ಟೆ ಮುಳುಮುಳು ಮಗ ಬತ್ತು
ಅಕ್ಕಿನೂ ಕರ್ಕೊಂಡು ಹೋಗ್ಬಿಡ ಕಡೆ, ಇಬ್ಬರದು ಮುಳು ಮುಳು ಮಾಡ್ತತೆ.
ಇದಕ್ಕ?
ಹಾ ಇಬ್ರು ಕೂಡ ಹೋಗ್ಬಿಡ್ರಿ. ಮದ್ವೆ ಆದ ಬಳಿಕ ಅದಕ್ಕೇನ್ ಸಂಬಂಧ?
ನಾ ಹೋಗಿ ಬರ್ತೇನೆ ಸ್ವಲ್ಪ, ಇಬ್ರು ಕೂಡಿ ಮಾಡ್ಕ ಸ್ವಲ್ಪ ಮಾತಾಡ್ಲ, ಬರ್ತಾನ ಆಮೇಲೆ.
ಬ್ಯಾಡಪ್ಪ.
ರಾಜ ಈಗ ನೋಡು, ಹ್ಞೂ ಅಂತೀಯೋ ಹ್ಞೂ ಅಂತೀಯೋ?
ಅಂತ ನೀವು.
ನೀವು ಹೂ ಅಂದ್ರ ನಾ ಹೂ ಅಂತೇನಿ.
ಏಯ್, ಏನ್ ಕುದುರೆ ಹುಂಕುಸಾಗತ್ತೆ ಮಾಡ್ಲತ್ತೀರಿ?
ಏನ್ ಮಾಡ್ಲಿ? ಕೊಟ್ಟೆ ಬಿಡಬಾಳ, ಹೆಂಗ್ ಮಾಡ್ಲು?
ಹ್ಞೂ ಅಂದ್ ಬಿಡ್ಲಾ? ಏ
ಹ್ಞೂ ಅಂದ್ರೆ ಸದ್ದ ತಾಳಿ ಐತಿ, ಗುಡಿನೂ ಐತಿ, ಮದಿ ಮಾಡ್ಕೊಂಡ್ ಆರಾಮ್ ಹೋಗ್ಬಿಡಮ್ ಬಾ. ಇಲ್ ನೋಡ್ರಿ, ಅವ್ ಮದಿ ಮಾಡಿಸ್ತಿರೋ ನೀ ಮದ್ವಿ ಆಕ್ಯೋ ನನಗ?
ಅಲ್ವಾ ಅಲ್ವಾ.
ಹೇಳ್ಬಿಡ್ ಜಲ್ದಿ, ಟೈಮ್ ಇಲ್ಲ ನನಗ.
ಆಗ್ಬಿಡು, ನಿನ್ ಕೈ ಮುಗಿತ್ನು.
ಅಲ್ಲಿ ದೋಸ್ತ.
ಆಗು.
ಒಟ್ಟ ಅಲ್ಲಿ ನನಗ್ ಬಿಟ್ಟು ಬಿಡ.
ಆಗು. ಏಯ್,
ಏ, ಅಲ್ಲಿ ಯಾರೋ ಹೆಂಗಸರು ಬಂದ್ರ ಮತ್ತ.
ಅಲ್ಲಿ.
ಅಲ್ಲಿ ನೋಡ್ರಿ, ಬರತಾರ. ವಾದ್ರ ಆ ಕಡೆ ವಾದ್ರ, ಆ ಕಡೆ ವಾದ್ರ.
ಏನ್ ಕನಸು ಬರ್ತತ ನಿನಗೊಮ್ಮೆ ದಡಲ್ಲ ನಂಗ?
ಯಾರು ಬಂದಿಲ್ಲ ಏನು?
ಬಂದಿಲ್ ಬಿಡೋ ನೀನು.
ನೋಡು ಅದನ್ನ.
ಏ
ಏ ಬಿಡಪ್ಪ, ಅದನ್ನ ಸುಡ್ತಿ. ಆ
ಏಯ್, ಹಂಗ್ಯಾಕ್ ಚಡ್ಯಾಗ ಚೋಳ್ ಕಡ್ದಂಗ ಮಾಡ್ಲತ್ತೀವ?
ಚೇಳ ಅಂತಮ್ಮ.
ಹ್ಮ್.
ಒಂದ್
ಅಂದ್ರ ನೀ ಗಣಸ ಅಲ್ಲ?
ಮತ್ತು ಅದಕ್ಕ ಬರ್ತಾಳಲ್ಲೇ ಈಕಿ. ಯಾ ತೋರ್ಸೇನ, ತೋರ್ಸೇನಂದ.
ಯಾಕ ಅದ ಮಾಡ್ಲತ್ತಿ? ಏ ಏ, ಬ್ಯಾಡ ಬ್ಯಾಡ.
ಏನೋ ಯಪ್ಪ.
ಏಯ್ ಏಯ್.
ಏ ತಮ್ಮಲೆ.
ಏಯ್, ಹೋಗ. ಕಿಸ್ಬಾಯ್ ಕಿಸ್ಬಾಯಿ.
ಆಧಾರ್ ಕಾರ್ಡ್ ಒಲೆ.
ಆಧಾರ್ ಕಾರ್ಡ್ ಇಲ್ಯಾಕ ತೋರಿಸ್ತಿ? ಬಸ್ನ್ಯಾಗ ತೋರ್ಸೋದು ಅವ್ರಿಗೆ ಅಧಿಕಾರ ಆಗತ್ತಿ, ನಿನಗೇನೈತಿ?
ಮತ್ ಗಂಡ ಸಲ ಕೇಳಲಿಲ್ಲ, ಅದ್ರಾಗ ಮೇಲೈತು ಪೇಮೇಲೈತು ನೋಡೋದಾಗಲ್ಲ.
ಅದ್ರಾಗ ಯಾವ್ದು ಬೇಕಾದ್ ಹಾಕ್ಬೋದ.
ಏನ ಕೆಲಸ ಬಾಯ್ ಹೆಂಗ್ ಗೊತ್ತ ಬಿಡ.
ಏ, ಅದಕ್ಕೇನ್ ಸಂಬಂಧ ಇಲ್ಲ.
ನೀ ಗಣಸ ಅದೇ ಅಂದ್ರ ಮದ್ವಿ ಆಗ, ಇಲ್ಲಂದ್ರ ಬಿಡ.
ನಿನಗ್ ಬಂದು ಹೇಳಿಲ್ಲ ನಾ ಗಂಡ ಸಾಲ, ಗಂಡ ಸಾಲ ಹೋಗ, ಯಾವ ಗಂಡ ಸಾಲ ಹೋಗ, ಹೋಗಲೆ, ಗಂಡ ಸಾಲ ಹೋಗಲೆ.
ಏ ಏ, ಏ, ತಾಪ್ ಮಾಡ್ಕೋಬೇಡ.
ಎರಡ್ ತಾಪ ಹೋಲೆ.
ಮಾಡ್ಕೋಬೇಡ ತಾಪ, ಸುಮ್ಕೊಂಡ್ರು. ತಾಪ್ ಮಾಡ್ಕೋಬೇಡ. ತಾಪ್ ತಾಪ್
ಬಿಡ, ನಾವು ಗಂಡ ಸಾಲ, ನಾ ಗಂಡ ಸಾಲ ಹೋಗ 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 ಬೈ ಹೋಗ.
ತಾಪ್ ಮಾಡ್ಕೋಬೇಡ, ಸುಮ್ಕೊಂಡ್ರು.
ನೋಡ್ಪ, ನಂದ 20 ಎಕರೆ ಹೊಲ ಐತಿ, 4 ಕಾರ್ ಅದಾವ್, 4 ಕಾರ್ ಗಾಡಿ ಅದಾವ್, 4 RX 100 ಐತಿ, ನಮ್ ಮತ್ತ 2 ಮನಿ ಅದಾವ್ RCC. ಈಗ ನೀ ಹೂ ಅಂತ್ಯೋ ಹೂ ಅಂತ್ಯೋ ಮಾ ಹೇಳ ಜಲ್ದಿ.
ಏ, ನೀ ಹ್ಞೂ ಅತ್ತೇನು ಅಲ್ಲ?
ಹ. ವಾಲ್ಯ ಏನ್ ಮಾಡುದು ಆಸ್ತಿ ತಗೊಂಡ? ಹೆಣ್ಣ ವಾಲ್ಯ ಅಂತೇಳಿ ಇಲ್ಲಿ ಬಂದು ಕೂತೇನೋ. ಹಾಕಿದ ಏನ್ ಮಾಡುದು? ಏ ಡಿ ಬಿ ಹೊಲ ಆಯ್ತತ್ತ, ಕಾರ್ ಏ ನೆಕ್ಕಲೆ ಯಾವ ತಗೊಂಡ ಹೋಗ ಎಲ್ಲಿ ತಂದಿ?
ನಿಂಗ್ ಹೆಸರ್ ಮ್ಯಾಗ ಅಕ್ಕವ್ ರಾಜ ಅವ.
ಅವರ ನೀ ನನ್ನ ಹೆಸರು ಹೆಸರು ಏನ್ ಬೇಡವ, ನನ್ನ ಹೆಸರು ಒಂದೇ ಇರ್ಲಿ ನನಗ.
ಹಂಗಲ್ಲ ರಾಜ, ಆಸ್ತಿ ಗಿಸ್ತಿ ನಿನ್ ಹೆಸರ್ ಮ್ಯಾಗ ಮಾಡ್ತೇನ್ ನಾನ.
ನೋಡು ನೋಡು.
ವಾಲಿ ವಾಲಿ ಒಟ್ಟ ವಾಲಿ, ಏನ್ ತಲಿ? ಒಟ್ಟ ವಾಲ್ಯ ವಾಲಿ ವಾಲಿ ವಾಲಿ.
ರಾಜ.
ಮುರ್ಚಟ್ ಮಾಡಿದ್ಲಿ ಬಾರಲೆ.
ಮದ್ವೆ ಆಗು.
ಮುರ್ಚಟ್ ಮಾಡ್ಬಿಟ್ಲ.
ಮಕ್ಕೊಳಪ್ಪ.